ಸ್ವಾಭಿಮಾನ, ಆಸ್ಮಿತೆಯನ್ನ ಸದಾ ಕೆಣಕ್ತಾ ಬಂದಿರತಕ್ಕಂತ ಶ್ರೇಯಸ್ಸು ಯಾರಿಗಾರ ಸಲ್ತಿದ್ರೆ ಅದು ಸನ್ಮಾನ್ಯ ಜಿಗಜಿಣಗಿ ಅವರಿಗೆ ಸಲ್ತದೆ. ಅವರನ್ನ ತೊಲಗಿಸ್ತಕ್ಕಂತ ಅಭಿಯಾನ ಇವತ್ತು ಇಂಚಗೇರಿ ಶ್ರೀಮಠದ ಈ ಕಾರ್ಯಕ್ರಮದಿಂದ ನೀವೆಲ್ಲ ಪ್ರಾರಂಭ ಮಾಡಬೇಕು ಅಂತ ನಾನು ನಿಮಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಸಮಾಜದ ಆಸ್ಮಿತೆಯನ್ನ ಕೆಣಕಿದವರು ಸಾರ್ವಜನಿಕ ಜೀವನದಲ್ಲಿ ಇರಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡಬೇಕು. ಯಾಕೆ ಅಂತಂದ್ರೆ ಪಂಚಮಸಾಲಿ ಸಮಾಜ ಹಾಲು ಸಕ್ಕರೆ ಅಂತ ಇರ್ತಕ್ಕಂಥ ಸಮಾಜ. ಎಲ್ಲ ಸಮಾಜದ ಜೊತೆಗೆ ಎಲ್ಲ ಸಮಾಜವನ್ನ ನಾವು ಕರೆದುಕೊಂಡು ಹೋಗ್ತಕ್ಕಂಥ, ನಿರಂತರವಾಗಿ ನಾವು ಎಲ್ಲ ಸಮಾಜದ ಜನರ ಹಿತ ಬಯಸ್ತಕ್ಕಂಥ, ನಮ್ಮ ಬುಟ್ಟಿಯೊಳಗೆ ಒಂದು ರೊಟ್ಟಿ ಇದ್ರ ಅದನ್ನ ನಾಲ್ಕು ಜನ ಬಡಬಗ್ರನ್ನ ಕರ್ಕೊಂಡು ಉಣ್ಣುವಂತ ಜಾತಿ ಯಾವ್ದಾದ್ರು ಇದ್ರೆ ಅದು ಪಂಚಮಸಾಲಿ ಸಮಾಜ. ಅಂತ ತಾಯಿ ಹೃದಯದ ಸಮಾಜದ ಜನರನ್ನ ಅವಮಾನ ಮಾಡಿದ್ರಲ್ಲ ಜಿಗಜಿಣಗಿ ಸಾಹೇಬ್ರೆ. ಇವತ್ತು ಬಸವ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ, ಕಾಯಕ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಈ ಸಮಾಜದ ಜನ ಮಾತ್ರ ಅಲ್ಲ, ಈ ಜಿಲ್ಲೆಯ ಮತದಾನ ಮಾಡಿರುವ ಸಮಸ್ತ ಮತದಾರರ ಆತ್ಮ ಗೌರವವನ್ನ ಲೋಕಸಭೆಯಲ್ಲಿ ಎತ್ತಿ ಹಿಡಿಯೋದರ ಬದಲಾಗಿ ಇಡೀ ಲೋಕಸಭೆಯಲ್ಲಿರ್ತಕ್ಕಂಥ ಎಲ್ಲಾ ಸದಸ್ಯರಲ್ಲಿ ಬಾಯಿಗೆ ಗೋದ್ರೇಜ್ ಕೀಲಿ ಹಾಕೊಂಡಂತ ಯಾವ್ದಾದ್ರು ಒಬ್ಬ ಸದಸ್ಯರಿದ್ರೆ ಅದು ಸನ್ಮಾನ್ಯ ಜಿಗಜಿಣಗಿ ಅವರು ಅನ್ನೋದನ್ನ ಇಡೀ ಮಾಧ್ಯಮಗಳು ಹೇಳ್ತಾ ಇದ್ದಾವೆ. Bijapur ದ ಗೌರವ ಒಂದ್ಸಾರಿ ಒದರಿದ್ರೆ ಗೋಳು ಗುಮ್ಮಟ ಏಳು ಸಾರಿ ಒದರ್ತದೆ ಅಂತ ಅಭಿಮಾನ ಪಡ್ತೇವೆ. ಇದನ್ನ ವಿಶ್ವ ಪರಂಪರೆಗೆ ಪ್ರವಾಸೋದ್ಯಮವನ್ನ ನೀವು ವಿಶ್ವ ಯುನೆಸ್ಕೋ ಪಟ್ಟಿಯಲ್ಲಿ ಸೇರಿಸ್ತಕ್ಕಂತ ಒಂದು ಪ್ರಯತ್ನ ಮಾಡ್ಲಿಲ್ಲಲ್ಲ ಜಿಗಜಿಣಗಿ ಅವರೇ. ಬಸವಣ್ಣ ಹುಟ್ಟಿದ ಬಸವನಾಡು ಈ ನಾಡಿನ ಎಲ್ಲ ಧಾರ್ಮಿಕ ಕೇಂದ್ರಗಳ ಅಭಿವೃದ್ಧಿಗೆ, ಬಸವಣ್ಣನ ವಿಚಾರಧಾರೆಗಳನ್ನ ತಲುಪಿಸ್ತಕ್ಕಂಥ ಕೆಲಸಕ್ಕೆ ಒಂದು ದಿನ ಆದರೂ ನೀವು ಮನಸ್ಸು ಮಾಡಿದ್ರ ಜಿಗಜಿಣಗಿ ಅವರೇ? ಸ್ವಲ್ಪ ಯೋಚನೆ ಮಾಡಿ. ಇವತ್ತು ರೈಲಿನಲ್ಲಿ ಹೋದ್ರೆ ಮಧ್ಯಾಹ್ನ ಹೋಗಿ ಬೆಂಗಳೂರನ್ನ ಮುಟ್ತಕ್ಕಂಥ ನಮ್ಮ ಜನ ರಾತ್ರಿ ಬೆಳಗ್ಗೆ ರಾತ್ರಿ ಹೋಗಿ ಮುಂಜಾನೆ ಬೆಳಗಿನ ಜಾವ Bijapur ತಲುಪಬೇಕು ಅನ್ನುವಂತ ಒಂದು ಕೊಡುಗೆನ Bijapur ಕೊಡುವಂತ ಸೌಜನ್ಯ ನಿಮ್ಗಿಲ್ಲಲ್ಲ ಜಿಗಜಿಣಗಿ ಅವರೇ. ಯಾವ ನೈತಿಕತೆ ಇಟ್ಕೊಂಡು ನೀವು ನಮ್ಮ ಮತ ಕೇಳ್ತೀರಿ? ಇವತ್ತು ಒಬ್ಬರನ್ನ ಒಬ್ಬರು ಟೀಕೆ ಮಾಡೋದಕ್ಕೋಸ್ಕರ ರಾಜಕೀಯ ವೇದಿಕೆಗಳನ್ನು ದುರ್ಬಳಕೆ ಮಾಡಿಕೊಳ್ತಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದ ನಾಯಕರು ರಾಜು ಆಲೂರವರು, ಅಶೋಕಣ್ಣ ಮನಗೂಳಿಯವರು, ನಾವು ಯಾರು ಕೂಡ ಇಂಥ ವೇದಿಕೆಗಳನ್ನ ದುರ್ಬಳಕೆ ಮಾಡಿಕೊಳ್ಳುವ ಸಣ್ಣತನವನ್ನ ಹೊಂದಿರತಕ್ಕಂಥವ್ರಲ್ಲ. ಯಾಕೆ ಅಂತಂದ್ರೆ ನಮಗೊಂದು ಸ್ಪಷ್ಟ ವಿಷನ್ ಇದೆ. ಜಿಗಜಿಣಿಯವ್ರಿಗೆ ಹೇಳ್ತಾರೆ, ನಮ್ ಮೋದಿ ನೋಡಿ ಓಟ್ ಹಾಕ್ರಿಪ್ಪ, ಮೋದಿ ನೋಡಿ ಓಟ್ ಹಾಕ್ರಿಪ್ಪ. ಹೌದಪ್ಪ, ಮೋದಿ ನೋಡಿ ಓಟ್ ಹಾಕ್ರಿಪ್ಪ ಅಂತಂದ್ರೆ ಕನ್ಯಾ ನೋಡಕ್ ಹೋಗಿರ್ತೀರಪ್ಪ. ವರ ಯಾರು ಇರ್ತಾರೋ ಹೊರಗೆ ಕನ್ಯಾ ನೋಡ್ತಿರೋ ಇಲ್ಲ ನಮ್ಮ ಕರ್ಕೊಂಡು ಹೋದ ನೋಡಿ ಯಾರ ಕನ್ಯಾ ಕೊಡ್ತಾರೋ? ನೀವು ಸ್ವಲ್ಪ ಯೋಚನೆ ಮಾಡ್ರಿ. ಮತ ಅನ್ನುವಂಥದ್ದು ನಮ್ಮ ಪವಿತ್ರವಾದ.
ಮತ ಅನ್ನೋದು ನಮ್ಮ ಮಗಳಿದ್ದಂಗ. ಅದನ್ನ ಯಾರ ಮುದುಕ ಕೊಡ್ತಾರೇನೋ? ಹೆಣ್ಣು ಮಗಳನ್ನ ಯುವಕನಿಗೆ ಕೊಡ್ತಾರೆ, ಯೋಗ್ಯನಾದವನಿಗೆ ಕೊಡ್ತಾರೆ, ಸಾಮರ್ಥ್ಯವಾನನಿಗೆ ಕೊಡ್ತಾರೆ. ಕಾಯಕ ತತ್ವವನ್ನ, ಬಸವಣ್ಣನ ಆದರ್ಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಪ್ರಾಮಾಣಿಕವಾಗಿ ದುಡಿದು ಮಗಳನ್ನು ಸಾಕೋರಿಗೆ ನಾವು ಮಗಳು ಕೊಡ್ತೇವಪ್ಪ. ಹಾಗೆ ಮತ ಕೂಡ ಮಗಳಿದ್ದ ಹಾಗೆ ನಮ್ಮ ಮಗಳನ್ನ ಹೇಗೆ ನಾವು ಒಳ್ಳೆಯವರಿಗೆ, ಸಾಮರ್ಥ್ಯ ಇರುವವರಿಗೆ, ಕಾಯಕ ಜೀವಿಗಳಿಗೆ ದಾರಿ ಎರೆದು ಕೊಡ್ತೇವೋ ಅಂತ ಪವಿತ್ರವಾದ ಮತವನ್ನ ಹೇಗೆ ನಮ್ಮ ಪಂಚಮಸಾಲಿ ಸಮಾಜ ಸಂಸ್ಕಾರವಂತ ಸಮಾಜ, ನೊಂದವರ ಅಸಹಾಯಕರ ಕೊರಳಿಗೆ ಧ್ವನಿ ಆಗ್ತಕ್ಕಂಥ ಸಮಾಜ. ಈ ಸಮಾಜದ ನನ್ನೆಲ್ಲಾ ತಾಯಂದಿರಲ್ಲಿ, ನನ್ನೆಲ್ಲ ಅಣ್ಣ ತಮ್ಮಂದಿರಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಾವು ಹೇಗೆ ಮಗಳು ಕೊಡುವಾಗ ನೂರು ಸಲ ಯೋಚನೆ ಮಾಡ್ತೇವೋ, ಈ ಜಿಲ್ಲೆಯ ಮುಂದೆ ಲೋಕಸಭಾ ಅಭ್ಯರ್ಥಿಯಾಗಿ ನಮ್ಮ ಸನ್ಮಾನ್ಯ ಸಚಿವರಾದಂತ ಎಂ ಬಿ ಪಾಟೀಲ್ರು, ಜಿಲ್ಲೆಯ ಯಶವಂತರಾಯಗೌಡರ ಆದಿಯಾಗಿ, ಅಶೋಕಣ್ಣರ ಆದಿಯಾಗಿ ಎಲ್ಲ ಶಾಸಕರ ಒಂದು ಆಶೀರ್ವಾದ ಪಡೆದು ನಿಮ್ಮೆಲ್ಲರ ಆಶೀರ್ವಾದ ಪಡೆಯೋದಕ್ಕೆ ರಾಜು ಆಲ್ಗೂರವರು ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ರೆ ಅವರಿಗೊಂದು ವಿಷನ್ ಇದೆ. ಇವೆಲ್ಲ ಕಾರ್ಡ್ ನಿಮ್ಮ ಮನೆ ಬಾಗಿಲಿಗೆ ತಲುಪವಿಲ್ರಿ? ತಲುಪಿದಾವೆ. ಅವ್ರು ಎದಕ್ಕೆ ಓಟ ಮೋದಿ ನೋಡಿ ಹಾಕ್ರಿಪ್ಪ ಅಂತ ಕೇಳಕ್ ಬರ್ಲಿಲ್ಲ ಅವರು. ನಾನು ಆಯ್ಕೆಯಾದ್ರೆ ವಿಜನ್ ವಿಜಯಪುರ ಹತ್ತು ಅಂಶಗಳಿಗೆ ಒತ್ತು ಕೊಟ್ಟು ಇವತ್ತು ನೆನೆಗುದಿಗೆ ಬಿದ್ದಿರ್ತಕ್ಕಂಥ ನೀರಾವರಿ ಯೋಜನೆಗಳಿಗೆ ಕೇಂದ್ರದಲ್ಲಿ ಧ್ವನಿ ಎತ್ತೇನೆ, ವಿಧಾ ನಾನು ಸಂಸತ್ನಲ್ಲಿ ಧ್ವನಿ ಎತ್ತೇನೆ. ಬ್ರಿಜೇಶ್ ಕುಮಾರ್ ತೀರ್ಪೇನು ಗೆಜೆಟ್ ನೋಟಿಫಿಕೇಶನ್ ಗೊಳಿಸಿ ಅದನ್ನ ಏನ್ ರಾಷ್ಟ್ರೀಯ ಯೋಜನೆಗಳನ್ನ ಘೋಷಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತಕ್ಕಂಥದ್ದನ್ನ ಪ್ರಿಂಟ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಿ, ರೈಲ್ವೆ ಸಂಬಂಧಪಟ್ಟಂತ ಯಾವ ನೆನೆಗುದಿಗೆ ಬಿದ್ದ ಯೋಜನೆಗಳನ್ನ ಸರಿ ಮಾಡಿ ಹಲವಾರು ರೈಲ್ವೆಗಳನ್ನು ಓಡಿಸೋದ್ರ ಮೂಲಕ ನಿಮಗೆ ಅನುಕೂಲ ಮಾಡಿಕೊಡ್ತೇನೆ ಅಂತಕ್ಕಂಥ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡೋದ್ರ ಮೂಲಕ ವಿಮಾನಯಾನ ಇಷ್ಟು ದಿನ ಮಲ್ಕೊಂಡಿದ್ರೇನ್ರಿ ಜಿಗಜಿಣಗಿ ಅವರೇ? ವಿಮಾನನ ಹಾರಿಸೋದಕ್ಕೆ ನಿಮ್ಗೆ ಏನಾಗಿತ್ತು? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರವಾಸೋದ್ಯಮ ಬೆಳೀತಿತ್ತಲ್ರಿ. ಸಿಂಗಪುರ್ ಅಂತಕ್ಕಂಥ ಒಂದು ದೇಶ ಪ್ರವಾಸೋದ್ಯಮನೇ ಅವಲಂಬಿಸಿ ಇವತ್ತು ಜಗತ್ತು ತನ್ನ ಕಡೆ ನೋಡೋ ಹಾಗೆ ಬೆಳೆದಿದೆ. ಇವತ್ತು ರಾಜು ಆಲ್ಗೂರವರ ಕನಸು ಏನು ಅಂತಂದ್ರೆ, ಇವತ್ತು ವಿಮಾನಯಾನವನ್ನ ಇಡೀ ದೇಶ ಅಂತಾರಾಷ್ಟ್ರೀಯ ವಿಮಾನಯಾನ ಕೇಂದ್ರಗಳಿಗೆ ತಲುಪಿಸೋದ್ರ ಮೂಲಕ, ವಿಮಾನನ ಹಾರಿಸೋದ್ರ ಮೂಲಕ ಜಗತ್ತಿನ ಜನ ಬಸವನಾಡಿಗೆ ಬರಬೇಕು, ಬಸವನಾಡು ಎಲ್ಲ ರೀತಿಯಿಂದ ಅಭಿವೃದ್ಧಿ ಆಗಬೇಕು ಅನ್ನೋ ಕನಸು ಯಾರು ಹೊಂದಿದ್ರೆ ಅದು ರಾಜು ಆಲ್ಗೂರವರು ಹೊಂದಿದ್ದಾರೆ. ಅದಕ್ಕೋಸ್ಕರ ನೀವು ಅವರಿಗೆ ಮತ ನೀಡಬೇಕಾಗಿದೆ. ಇವತ್ತು ಹೆದ್ದಾರಿಗಳನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ, ಬರೀ ಹೆದ್ದಾರಿ ಅಭಿವೃದ್ಧಿ ಪಡಿಸಿದೇವೆ ಅಂತ ಭಾಷಣ ಮಾಡೋದಲ್ರಿ, ನಮ್ಮ ರೈತ ದಿನನಿತ್ಯ ಅನ್ನ ಕೊಡ್ತಕ್ಕಂಥ ರೈತ ಹೆದ್ದಾರಿಯಲ್ಲಿ ನಡೆದು ಬರ್ಬೇಕಾದ್ರೆ ಜೋರಾಗಿ ಓಡಾಡೋ ಲಾರಿಗಳಿಗೆ ಜೀವ ಬಲಿ ಕೊಡ್ತಿದ್ದಾನಲ್ರಿ, ನಮ್ಮ ಮಕ್ಕಳು ಅನಾಥರಾಗ್ತಿದಾರಲ್ರಿ ಜಿಗಜಿಣಗಿ ಅವರೇ.
ಅಲ್ಲಲ್ಲಿ ರೈತರಿಗಾಗಿ ಮೇಲ್ ಸೇತುವೆಗಳನ್ನ, ಕ್ರಾಸ್ ರೋಡ್ಗಳನ್ನ, ಸೇತುವೆಗಳನ್ನ ನಿರ್ಮಾಣ ಮಾಡಿ ರೈತ ಅತ್ಯಂತ ಜೋಪಾನವಾಗಿ ತನ್ನ ಹೊಲಗದ್ದೆಗಳಿಗೆ ಹೋಗ್ತಕ್ಕಂಥ ಕೆಲಸ ರಾಜು ಆಲಗೂರ್ ಅವರು ಮಾಡ್ತಾನೆ ಅಂತಕ್ಕಂಥ ಒಂದು ಭರವಸೆಯೊಂದಿಗೆ ನಿಮ್ಮ ಮುಂದೆ ಬಂದು ನಿಂತಿದ್ದಾರೆ. ಜೊತೆಗೆ ಕೃಷಿ, ತೋಟಗಾರಿಕೆ, ಇದು ಬಿಸಿಲು ನಾಡಿದು, ಈ ಬರದ ನಾಡು ಇವತ್ತು ಬ- ಈ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಎಂ ಬಿ ಪಾಟೀಲ್ರು ಎಲ್ಲ ಶಾಸಕರ ಶ್ರಮದಿಂದ ಬಂಗಾರದ ನಾಡಾಗಿದೆ. ಈ ನಾಡಿಗೆ ಒಂದು ಸಂಶೋಧನಾ, ದ್ರಾಕ್ಷಿ ಸಂಶೋಧನಾ ಕೇಂದ್ರ ಆಗ್ಲಿ, ದಾಳಿಂಬೆಗೆ ಸಂಬಂಧಪಟ್ಟಂತದ್ದಾಗ್ಲಿ, ಒಂದಾದ್ರೂ ಏನಾದ್ರೂ ಮಾಡಿದಿರೇನ್ರಿ ಜಿಗಜಿಣಗಿ ಅವರೇ? ಹೆಂಗ್ ಮಾಡ್ತೀರಿ ಪಾಪ ನೀವು? ಯಾಕಂತಂದ್ರೆ ನಿಮ್ಮ ಮೋತಿ ನೋಡಿ ಜನ ಓಟೆ ಹಾಕಂಗಿಲ್ಲ ಅಂತ ನೀವು ತೀರ್ಮಾನ ಮಾಡಿರುವಂತ ನಿರ್ವೀರ್ಯ ಸಂಸದರು ಈ ಜಿಲ್ಲೆನಲ್ಲಿ, ಈ ರಾಜ್ಯದಲ್ಲಿ ಯಾರಾದ್ರೂ ಇದ್ರೆ ಅದು ಜಿಗಜಿಣಗಿ ಅವರು ಅಂತೇಳಿ ನಾನು ಅತ್ಯಂತ ಖಾರವಾಗಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಒಂದಿನ ಬಾಯಿ ತೆರೆದ್ರೇನ್ರಿ? ಇವತ್ತು ನೋಡ್ರಿ, ಇವತ್ತು ಶಿಕ್ಷಣ, ನಮಗ್ ಶಿಕ್ಷಣ ಬಹಳ ಮುಖ್ಯ ರೀ. ನಮ್ಮ ತಾಯಂದ್ರು ಬಂದಾರಿ, ನಮ್ಮ ತಾಯಂದ್ರು ಎಷ್ಟೇ ಕಷ್ಟ ಇದ್ರು ನಮ್ಮ ಮಕ್ಕಳನ್ನ ಒಳ್ಳೆ ಉನ್ನತ ಶಿಕ್ಷಣ ಕೊಡಿಸ್ಬೇಕು ಅಂತ ಹಂಬಲಿಸ್ತಾರೆ. ಅಂತ ಶಿಕ್ಷಣ ಕೊಡಿಸ್ಬೇಕಾದ್ರೆ ಕೇಂದ್ರ ಸರ್ಕಾರದಿಂದ ಪ್ರಾರಂಭ ಆಗ್ತಕ್ಕಂತ I I T, I I M ಒಂದನ್ನಾರ ಬಿಜಾಪುರಕ್ಕೆ ತಂದ್ರೇನ್ರಿ ಜಿಗಜಿಣಗಿ ಅವರೇ? ನಮ್ಮ ಕನಸಿದೆ, ಇಂಚಗೇರಿಯಲ್ಲಿ ಹುಟ್ಟಿದ ಮಗು I I ಟಿಯಲ್ಲಿ ಓದಬೇಕು, I I M ದಲ್ಲಿ ಓದಬೇಕು ಅಂತ ಹೇಳಿ. ಇಂಚಗೇರಿಯಲ್ಲಿ Bijapur ಜಿಲ್ಲೆಯ ಬಸವನಾಡಿನ ಮಕ್ಕಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆರಿಬೇಕು ಅನ್ನುವಂತ ಕನಸು ರಾಜು ಆಲಗೂರ್ ಅವರು ಇಟ್ಕೊಂಡಿದ್ದಾರೆ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಬ್ಬ ಯುವ ನಾಯಕನಿಗೆ ತಾವು ಮತ ನೀಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ಪ್ರವಾಸೋದ್ಯಮವನ್ನು ಬೆಳೆಸೋದರ ಮೂಲಕ ಇಡೀ ಜಿಲ್ಲೆಯ ಅಭಿವೃದ್ಧಿಗೆ ಅವರೊಂದು ಸಂಕಲ್ಪ ಮಾಡಿದ್ದಾರೆ. ಕ್ರೀಡೆ, ಎಷ್ಟೊಂದು ಜನ ಸೈಕ್ಲಿಸ್ಟ್ಗಳು, ಕ್ರೀಡಾಪಟುಗಳು, ಬಹಳ ಜನ ನಮ್ಮ ಜಿಲ್ಲೆಯ ಪ್ರತಿಭಾವಂತರಿಗಾಗಿ ಒಂದಾದ್ರೂ ಯೋಜನೆಯನ್ನ ಜಿಗಜಿಣಗಿ ಅವರು ಇವತ್ತಿನವರೆಗೂ ತರಲಿಲ್ಲ. ಆ ಎಲ್ಲ ಯೋಜನೆಗಳಿಗೋಸ್ಕರ ನಾನು ಧ್ವನಿ ಎತ್ತುತ್ತೇನೆ ನಿಮ್ಮ ಆಶೀರ್ವಾದದಿಂದ ಅಂತ ಹೇಳಿ ರಾಜು ಆಲಗೂರ್ ಅವರು ಸಂಕಲ್ಪ ಮಾಡಿದ್ದಾರೆ. ಸೌಲಭ್ಯಗಳನ್ನ ಹೈದರಾಬಾದು ಕರ್ನಾಟಕ ರೀತಿಯಲ್ಲಿ ವಿಜಯಪುರ ಜಿಲ್ಲೆಯನ್ನ, ಇದು ಬಹಳ ಮಹತ್ವದ್ರಿ. ಇದನ್ನ ನೀವೆಲ್ಲ ಒಂದಿಷ್ಟು ಆತ್ಮಾವಲೋಕನ ಮಾಡ್ಕೊಳ್ಳಿ. ಅವತ್ತೇ ನಮ್ಮದು ತ್ರೀ ಸೆವೆಂಟಿ ಒನ್ ಜೆದಲ್ಲಿ ಸಿಕ್ಕಿದ್ರೆ ನಮ್ಮ ಮಕ್ಕಳ ಬಾಳು ಬಂಗಾರ ಆಗ್ತಿತ್ತು. ಆದ್ರೆ ಇವತ್ತು ಮುನ್ನೂರ ಎಪ್ಪತ್ತೊಂದು ಜೆದಲ್ಲಿ ವಿಜಯಪುರ ಜಿಲ್ಲೆಯನ್ನ ಸೇರಿಸ್ತೀನಿ ಅನ್ನುವಂತ ಸಂಕಲ್ಪವನ್ನ ನಮ್ಮ ರಾಜು ಆಲಗೂರ್ ಅವರು ಮಾಡಿರೋದ್ರಿಂದ ನಮ್ಮ ಮಕ್ಕಳಿಗೆ ನೌಕರಿಯಲ್ಲಿ, ಉದ್ಯೋಗದಲ್ಲಿ, ಪ್ರತಿಯೊಂದು ಶಿಕ್ಷಣದ ಕೋಟಾಗಳಲ್ಲಿ ಎಲ್ಲದರಲ್ಲಿ ಅವರಿಗೆ ಅವಕಾಶ ಸಿಗ್ತದೆ ಅಂತ ಹತ್ತು ವಿಜಯ ವಿಜನ್ ವಿಜಯಪುರ ಹತ್ತು ಅಂಶಗಳಿಗೆ ಒತ್ತು ಕೊಟ್ಟು ನಿಮ್ಮ ಮುಂದೆ ಮತಭಿಕ್ಷೆಯನ್ನ ಬೇಡೋದಕ್ಕೆ ರಾಜು ಆಲಗೂರ್ ಅವರು ಬಂದಿದ್ದಾರೆ. ನಾನು ಇದನ್ನೆಲ್ಲ ನಿಮ್ಗೆ ಯಾಕೆ ಅಂದ್ರೆ ನಾವು ಯಾರಿಗೆ ಯಾರು ಹುಟ್ಟೇವಿ ಅಂತ ಭಾಷಣ ಮಾಡೋದಕ್ಕಿಂತ ನಮಗೆಲ್ಲ ಗೊತ್ತಿದೆ, ನಾವು ರಾಣಿ ಚೆನ್ನಮ್ಮನ ವಂಶಜರು, ರಾಣಿ ಚೆನ್ನಮ್ಮನ ರಕ್ತನ ಹಂಚಿಕೊಂಡೇ ಹುಟ್ಟಿದವರು ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ರಾಣಿ ಚೆನ್ನಮ್ಮ ಇಡೀ ಬ್ರಿಟಿಷರಿಗೆ ಸಿಂಹ ಸ್ವಪ್ನಳಾಗಿ ಈ ದೇಶದ ಆಸ್ಮಿತೆಯನ್ನು ಎತ್ತಿ ಹಿಡಿದಂತ ತಾಯಿಯ ರಕ್ತ ಹಂಚಿಕೊಂಡವರು ನಾವು. ಬೀದಿನಲ್ಲಿ ನಿಂತು ಜಗಳಾಡಬಾರ್ದ್ರಿ, ಬೀದಿನಲ್ಲಿ ಜಗಳಾಡುವ ಸಂಸ್ಕಾರ ನಮ್ಗಾಗ್ಬಾರ್ದು. ಆ ತಾಯಿಯ ಗೌರವ ಎತ್ತಿ ಹಿಡಿಯೋಣ. ನಮ್ಮ ತಾಯಂದಿರಿಗೆ ಬೇಕಾಗಿದ್ದು ಮೀಸಲಾತಿ. ನಮ್ಮ ಗುರುಗಳು ಮೀಸಲಾತಿ ಹೋರಾಟ ಮಾಡಿದಾಗ ಅಶೋಕಣ್ಣರು, ನಾವು ಎಲ್ಲ ಇಲ್ಲಿ ನಮ್ಮ ಹಿರಿಯರೆಲ್ಲ ಸೇರಿ ನಾವು ಪಾದಯಾತ್ರೆ ಹೊರಟಾಗ ರಾಜು ಆಲ್ಗೂರವರು ಒಂದ್ ಸಾರಿ ಅಲ್ರಿ, ಹತ್ತು ಸಾರಿ ನಮ್ಮ ಗುರುಗಳ ಹತ್ರ ಬಂದು ಅವರ ಪಾದಕ್ಕೆ ನಮಸ್ಕಾರ ಮಾಡಿ ನಮ್ಮ ಇಡೀ ಸಮುದಾಯ ಪಂಚಮಸಾಲಿ ಸಮುದಾಯ ಜೊತೆ ಐದು ಬುದ್ಧಿ ಅಂತ ಹೇಳಿರ್ತಕ್ಕಂಥ ಒಬ್ಬ ಹೃದಯವಂತ ಜಿಗಜಿಣಗಿಯವರೇ. ಪಂಚಮಸಾಲಿ ಸಮಾಜದ ಒಂದು ಪೀಠ ಇದೆ, ಜಗದ್ಗುರುಗಳು ಇದ್ದಾರೆ ಅನ್ನೋ ಕನಿಷ್ಠ ಸೌಜನ್ಯ ಆದ್ರೂ ನಿಮ್ಗಿದೆಯಾ? ಒಂದೇ ಒಂದ್ ಸಾರಿ ನಮ್ಮ ಹೋರಾಟನ ಬೆಂಬಲಿಸ್ತಕ್ಕಂಥ ಪ್ರಯತ್ನನ ನೀವು ಮಾಡಲಿಲ್ಲ. ಈ ನಿಮ್ಮ ಉದಾಸೀನತೆ ಏನಂತಂದ್ರೆ, ಏನ ಹೆಂಗೂ ಗೆಲ್ತೀನಿ, ಮೋದಿಯವರ ಹೆಸರ ಮೇಲೆ ಗೆಲ್ತೀನಿ ಅನ್ನುವಂತ ಭರವಸೆ ನೀವೇನ್ ಇಟ್ಕೊಂಡಿದ್ದೀರಿ. ಆ ತಾಯಿ ಹೃದಯದವರು ನೂರು ಜನರಿಗೆ ತನ್ನ ಮನೆಯೊಳಗಿರೋದು ಅಳಿದು ಹೋದ್ರು ನನ್ನ ಜೊತೆಗಿರೋ ಇನ್ನುಳಿದ ಜಾತಿಯವರು ಉಳಿಬೇಕು ಅಂತ ಬಯಸುವ ಜನಾಂಗ ಅದು ಪಂಚಮಸಾಲಿ ಜನಾಂಗ. ನನ್ನ ಬಂಧುಗಳೇ, ಚನ್ನವೀರ್ ಕಣಿವೆಯವರು ಮಾತು ಹೇಳ್ತಾರೆ, ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ಮೃದು ವಚನ ಮೂಲೋಕ ಗೆಲ್ಲುವುದು ತಿಳಿಯ, ಮೌನ ಮೊಕ್ಕೆಯ ನೊಡೆದು ಮಾತರಳಿ ಬರಲಿ, ಮೂರು ಗಳಿಗೆಯ ಬಾಳು ಮಗಮಗಿಸುತ್ತಿರಲಿ. ಮೂರು ಗಳಿಗೆಯ ಬಾಳು ಮಗಮಗಿಸುವಂತ ಮಾತಾಡ್ರಪ್ಪ. ನಮ್ಮ ಮನೆಗೆ ಹೋಗಿ ನಮ್ಮ ಡಿ ಎನ್ ಎ ಟೆಸ್ಟ್ ಮಾಡಿಸಿಕೊಳ್ಳುವಂತ ಮಾತುಗಳನ್ನ ವೇದಿಕೆ ಮೂಲಕ ಮಾತಾಡಿ ಈ ಸಮಾಜಕ್ಕೆ ಅಗೌರವ ತರ್ತಕ್ಕಂಥ ಕೆಲಸ ನಾವು ಯಾರೂ ಮಾಡೋದು ಬೇಡ. ಈ ಸಮಾಜ ಬಹಳಷ್ಟು ಸುಸಂಸ್ಕೃತ ಸಮಾಜ. ಈ ಸಮಾಜ ಈ ನಾಡಿನ ಮಠಮಾನ್ಯಗಳಿಗೆ ಉದಾರ ಹೃದಯದಿಂದ ಸೇವೆ ಮಾಡಿರ್ತಕ್ಕಂಥ ಸಮಾಜ. ಇವತ್ತು ನಮ್ಮ ಜಗದ್ಗುರುಗಳು ಟೂ ಎಗಾಗಿ ಹೋರಾಟ ಮಾಡ್ತಾರೆ. ಟೂ ಎಗಾಗಿ ಭಾಷಣ ಮಾಡೋದಕ್ಕೆ ನಾನು ಈ ವೇದಿಕೆಯನ್ನ ಬಳಸ್ಕೊಳ್ಳೋದಿಲ್ಲ. ಅಶೋಕಣ್ಣರು ನಿಜವಾಗಿ ಬರೀ ಭಾಷಣ ಮಾಡಿಕೊಂಡು ಅವರು ಓಡಾಡ್ಲಿಲ್ಲ. ಇವತ್ತು ನಮ್ಮ ಸಮಾಜದ ಎಲ್ಲ ನಾಯಕರು ಪ್ರಾಮಾಣಿಕವಾಗಿ ಟೂ ಎಗೋಸ್ಕರ ಈಗಲೂ ಪ್ರಯತ್ನ ಮಾಡ್ತೇವೆ. ಕಾಂಗ್ರೆಸ್ ಪಕ್ಷ ಬರೀ ಭಾಷಣಕ್ಕೋಸ್ಕರ ಇನ್ಯಾರ್ದೋ ಹೆಸರು ಹೇಳಿ ಮತ ತಗೊಂಡು ವಂಚನೆ ಮಾಡುವಂತ ಪಕ್ಷ ಅಲ್ಲ. ರಾಜು ಆಲ್ಗೂರ್ ಅವರು ಸಂಸದರಾಗಿ ಆಯ್ಕೆಯಾದ ಮೇಲೆ ಮೊದಲಿಗೆ ಎಲ್ಲ ಶಾಸಕರ ಜೊತೆಗೂಡಿ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಯ ಎಲ್ಲ ಸಮುದಾಯದ ನಾಯಕರನ್ನು ಕರ್ಕೊಂಡು ಈ ಸಮುದಾಯಕ್ಕೆ ಟೂ ಎ ಕೊಡಿಸ್ತಕ್ಕಂಥ ಪ್ರಯತ್ನ ನಿರಂತರವಾಗಿ ಕಾಂಗ್ರೆಸ್ ಮಾಡ್ತದೆ, ಮಾಡೇ ತೀರ್ತದೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ. ಟೂಡಿ ಕೊಟ್ಟೇವಿ, ಟೂಡಿ ಕೊಟ್ಟೇವಿ ಅಂತ ಭಾಷಣ ಮಾಡ್ತೀರಲ್ರಿ. ಅಲ್ರಿ, ಇದು ಮಗಳು ನೋಡಕ್ ಹೋಗಿ ಅತ್ತಿನ ಮದುವೆ ಆದಂಗಿದು. ಬೊಮ್ಮಾಯಿ ಅವರಿಗೆ ನಾವು ಟೂ ಎ ಕೊಡ್ಸಪ್ಪ, ಟೂ ಎ ಕೊಡ್ಸಪ್ಪ ಅಂತ ಹೇಳಿ ನಾವು ಇಡೀ ಜಗದ್ಗುರುಗಳನ್ನು ಕರ್ಕೊಂಡು ಪಾದಯಾತ್ರೆ ಮಾಡಿದ್ವಿ. ಒಂದ್ ಸಾವಿರ ಕಿಲೋಮೀಟರ್ ನಮ್ಮ ಜಗದ್ಗುರುಗಳು ಪಾಪ ತಾಯಿ ಹೃದಯದವರು, ನಮ್ಮ ತಾಯಂದ್ರು ಬುತ್ತಿ ಕಟ್ಕೊಂಡು ಬಂದು, ನಮ್ಮ ಅಣ್ಣಂದ್ರು ಐದ್ನೂರು ರೂಪಾಯಿ ಪಗಾರ ತಕ್ಕಂಥವ್ರು ಸಹಿತ ಸಾವಿರಾರು ರೂಪಾಯಿ ನೀವು ಕೂಡಿಟ್ಟ ಹಣ, ಸಕ್ಕರೆ ಡಬ್ಬ್ಯಾಗಿನ ಹಣ ತಂದು ಕೊಟ್ರಲ್ರಿ. ಈ ಸಮಾಜ ದೊಡ್ಡ ದೊಡ್ಡ ಗೌಡರಿಂದ ನಿಂತಿಲ್ಲ. ಈ ಸಮಾಜ ದೊಡ್ಡ ಶ್ರೀಮಂತ ಹೃದಯದಲ್ಲಿರೋ ಗುಡಿಸಲಿರೋ ಪಂಚಮಸಾಲಿ ಜನರ ಆಶೀರ್ವಾದದಿಂದ ನಿಂತಿದೆ ಅನ್ನೋದನ್ನ ನಾವು ತಿಳ್ಕೋಬೇಕಲ್ಲ.
ನೀರ್ ಹಾಕತ್ರಿ ಗಾಡಿನ ಕಟ್ಟಾಕತ್ರಿ ಅದಕ್ಕೆ.
ಅದನ್ನು ಸ್ವಲ್ಪ ನಾವೆಲ್ಲ ಆತ್ಮಾವಲೋಕನ ಮಾಡಿಕೊಂಡು ಇದಕ್ಕೆ ಟೂ ಎ ಕೊಡಿಸ್ತಕ್ಕಂಥ ಬದ್ಧತೆ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರಿಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಬಂದಿರುವ ಎಲ್ಲಾ ಸಿಂಹ ಸಿಂಹಿಣಿಯರಿಗೆ, ಎಲ್ಲ ಸಮಾಜದೊಂದಿಗೆ ನೀವು ಹೇಗೆ ಹಾಲು ಸಕ್ಕರೆ ಬಾಂಧವ್ಯ ಇಟ್ಟುಕೊಂಡು ಎಲ್ಲ ಪಂಚಮಸಾಲಿ ಒಬ್ಬ ಗೌಡ ಒಂದು ಊರಾಗಿದ್ನಂದ್ರ ಹತ್ತು ಸಮುದಾಯದ ಮೇಲೆ ಪ್ರಭಾವ ಬೀರಿ ಅವ್ರ ಮತ ಸೆಳೀತಕ್ಕಂಥ ಹೃದಯವಂತಿಕೆ ಇರ್ತಕ್ಕಂಥ ಜನ ನೀವು.
ಮತ್ತೆ ಇಬ್ರಾನ್ ಮಾಡಿದ್ರೆ ಕಟ್ಟಾಕತ್ರಿ ಕಟ್ಟಾಕತ್ರಿ ಹಾಕೊಂಡ್ ನೋಡ್ರಿ. ಏ ಏನ್ ಕಟ್ಟ ಹಂಗೆ ಬರತೈತ್ರಿ, ಹಂಗೆ ಬರ್ತೈತ್ರಿ, ಹಂಗೆ ಬರ್ತೈತೆ ಅಂದೆ, ಹಂಗೆ ಬರ್ತೈತಿ ಇಬ್ರಾಯಿದ್ರು
ಎಲ್ಲರ ಕೈಕಾಲು ಮುಗಿದು ಪ್ರೀತಿಯಿಂದ ಎಲ್ಲರ ಓಟನ್ನು ತಂದು ರಾಜು ಆಲ್ಗೂರ್ ಅವರನ್ನ ಲೋಕಸಭೆಗೆ ಕಳಿಸೇ ಕಳಿಸ್ತೀರಿ ಅಂತ ಹೇಳಿ ತಾವೆಲ್ಲ ಕೈ ಎತ್ತಿ ಹೇಳ್ಬೇಕೀಗ.
ಹಂಗೆ ಬರತೈತ್ರಿ ಅಂದೆ. ಹಾ ಮಾಡೀನ್ರಿ.
ತಾವೆಲ್ಲ ಕೈ ಎತ್ತಿ ಹೇಳೋದನ್ನ ನೋಡಿದ್ರೆ ಒಂದು ಲಕ್ಷ ಮತಗಳ ಅಂತರದಿಂದ ರಾಜು ಆಲ್ಗೂರ್ ಅವರು ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆಲ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಸಮಾರಂಭಕ್ಕೆ ಬಂದು ಈ ಸಮಾರಂಭ ಯಶಸ್ವಿಗೊಳಿಸಿರ್ತಕ್ಕಂಥ ನನ್ನೆಲ್ಲ ಪಂಚಮಸಾಲಿ ತಂದೆ ತಾಯಂದಿರಿಗೆ, ಯುವ ಸಹೋದರಿಗೆ ನಾನು ಶತಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಹಾ ರೀ. ಒಂಥರ ಸ್ಲೇಕ್ ಮ್ಯಾಲಿಂದ ಲೇಯರ್ಸ್ ಬರ್ತಾವಲ್ಲ, ಲೇಯರ್ಸ್ ಹಂಗ್ರಿ. ಹಾ ರೀ.